Hello everyone, welcome back to my cooking blog. ಇವತ್ತಿನ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯಲ್ಲಿ ರಾಗಿ ದೋಸೆ ಮಾಡ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಗರಿಗರಿಯಾದ ರಾಗಿ ದೋಸೆನ ಸುಲಭವಾಗಿ ಮಾಡ್ಕೋಬೋದು. ರಾಗಿ ದೋಸೆ ಮಾಡಬೇಕಂದ್ರೆ ಮುಂಚೆನೇ ರಾಗಿನ ತೊಳೆದು ನೆನೆಸಿಟ್ಕೊಂಡು ರುಬ್ಬಿ ಮಾಡಬೇಕಾಗಿತ್ತು. ಆದರೆ ಇವತ್ತು ನಾನು ತುಂಬಾ ಸಿಂಪಲ್ ಮೆಥಡಲ್ಲಿ ರಾಗಿ ದೋಸೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಟೇಸ್ಟು, ಅದೇ ಥರ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ರಾಗಿ ದೋಸೆ ಮಾಡೋದಕ್ಕೆ ನಾನಿಲ್ಲಿ ಫಸ್ಟು ಒಂದು ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆನ ನೀರು ಹಾಕಿ ಒಂದು ಎರಡು ಮೂರು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಒಂದು ಮೂರು ನಾಲ್ಕು ಗಂಟೆ ನೆನೆಸ್ಕೋಬೇಕು. ಚೆನ್ನಾಗಿ ಉದ್ದಿನಬೇಳೆ ನೆನೆಯಬೇಕು ಇದಕ್ಕೆ. ಇವಾಗ ನೋಡಿ, ಒಂದು ಫೋರ್ ಅವರ್ಸ್ ಆಗಿದೆ. ಉದ್ದಿನಬೇಳೆ ನೆನೆಸೋಕ್ಕಿಟ್ಟು ನಾಲ್ಕು ಗಂಟೆ ಬಿಟ್ಟು ನಾನಿಲ್ಲಿ ನೋಡ್ತಾ ಇದ್ದೀನಿ, ಚೆನ್ನಾಗಿ ನೆಂದಿದ್ದಾವೆ ಈಗ. ಇವಾಗ ನೆಂದಿರೋ ಉದ್ದಿನಬೇಳೆನ ನೀರೆಲ್ಲ ಸ್ವಲ್ಪ ತೆಗೆದು ಈಗ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಉದ್ದಿನಬೇಳೆ ರುಬ್ಬೋದಕ್ಕೆ ಸ್ವಲ್ಪ ದೊಡ್ಡ ಸೈಜಾಗಿರೋ ಮಿಕ್ಸಿ ಜಾರನ್ನು ತೊಗೊಂಡು ರುಬ್ಕೊಳ್ಳಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ಇದನ್ನು ರುಬ್ಕೋಬೇಕಾಗುತ್ತೆ. ನಂತರ ಇದರಲ್ಲಿ ನಾವು ಯಾವ ಕಪ್ಪಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀವಿ ನೋಡಿ, ಅದೇ ಸೇಮ್ ಕಪ್ಪಲ್ಲಿ ಮೂರು ಕಪ್ಪಷ್ಟು ರಾಗಿ ಹಿಟ್ಟು ತೊಗೋಬೇಕು. ಇಲ್ಲಿ ನಾನು ಮೂರು ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈಗ ಅದೇ ಸೇಮ್ ಮಿಕ್ಸಿ ಜಾರಲ್ಲಿ ಉದ್ದಿನಬೇಳೆ ಏನು ರುಬ್ಬಿಟ್ಕೊಂಡಿವಿ ನೋಡಿ, ಅದೇ ಮಿಕ್ಸಿ ಜಾರಲ್ಲಿ ರಾಗಿ ಹಿಟ್ಟು ಕೂಡ ಹಾಕಿ ಸ್ವಲ್ಪ ನೀರು ಹಾಕಿ, ಫಸ್ಟು ಒಂದು ಕಪ್ಪಷ್ಟು ನೀರು ಹಾಕಿ ಸ್ಪೂನಿಂದ ಸ್ವಲ್ಪ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ತಿರುಗಿಸ್ಬೇಕು. ಗಟ್ಟಿ ಅನಿಸಿದ್ರೆ ಇನ್ನೊಂದು ಕಪ್ಪು ನೀರನ್ನು ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ರುಬ್ಬಿರೋ ಹಿಟ್ಟಿಗೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ನೈಟು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಇದು ಹಿಟ್ಟು ಫರ್ಮೆಂಟ್ ಆಗಲು ಒಂದು ಏಯ್ಟ್ ಅವರ್ಸ್ ಆದರೂ ಬೇಕು ಮಿನಿಮಮ್ಮು. ಇವಾಗ ನೋಡಿ, ಒಂದು ಏಯ್ಟ್ ಅವರ್ಸ್ ಆಗಿದೆ. ನಾನು ರಾತ್ರಿ ನೆನೆಗೆ ಹಾಕಿದ್ದೆ, ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ನೆಂದು ಹಿಟ್ಟೆಲ್ಲ ಉಬ್ಬಿ ಬಂದಿದೆ. ಇವಾಗ ಕಾದಿರೋ ತವಾಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ದೋಸೆನ ಹಾಕಿ ಎಷ್ಟು ತಳ್ಳಗೆ ಬೇಕು ಅಷ್ಟು ತಳ್ಳಗೆ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಸೈ ದೊಡ್ಡ ಸೈಜಲ್ಲಿ ದೋಸೆನ ಮಾಡ್ಕೋಬೋದು. ಇದಕ್ಕೆ ಒಂದು ಮೇಲ್ಗಡೆ ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕಿ ಚೆನ್ನಾಗಿ ಅದನ್ನು ಬೇಯಿಸಿದರೆ ಗರಿ ಗರಿಯಾದ ಕ್ರಿಸ್ಪಿಯಾದ ರಾಗಿ ದೋಸೆ ರೆಡಿ ಆಗ್ತವೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಈ ದೋಸೆ. ಈ ದೋಸೆ ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಹೆಲ್ದಿಯಾದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ರಾಗಿ ದೋಸೆನ ನೀವು ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ರೆಸಿಪಿನ ಶೇರ್ ಮಾಡಿ. ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ವಿಡಿಯೋ ಮತ್ತು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you.